ಅಪ್ಪ ಅಪ್ಪ ಅಪ್ಪ, ನಮ್ಗೆ ತಿಂಡಿ ತಕಬಪ್ಪ.
ಮಕ್ಕಳ ಆಯಿತು ಮಕ್ಕಳ, ತರ್ತೀನಿ. ಬರಬೇಕಾದ್ರೆ ಕೆಲಸ ತಿಂತ ಬರ್ಬೇಕಾದ್ರೆ ತರ್ತೀನಿ, ಓಕೆನಾ?
ಅಪ್ಪ, ನಂಗೆ ಚಾಕ್ಲೇಟು.
ಆಯಿತು ಮಗನೇ, ತರ್ತೀನಿ.
ಮಾನ್ಗೆಟ್ ಬಾಯಲ್ಲಿ ಮುಣ್ಣಾಕ ಮಾನ್ಗೆಟ್ ಮುಂಡೆವು ಮಾನ ಮರುವದಿದ್ದದ ಮುಂಡವಕ್ಕೆ ಅಪ್ಪನಂತೆ ಅಪ್ಪ ದೇವ ಗುಡ್ಸಕ್ ಹೋಗಿದ್ನ ಕಣೆ ನನ್ನ ಮಗ. ಏಯ್, ಇನ್ನೊಂದ್ಸತಿ ಅಪ್ಪ ಗಿಪ್ಪ ಅಂದ್ರೆ ಪಕ್ಕೆ ಮುರಿದು ಬಿಡ್ತೀನಿ ಮುಂಡೆವ.
ಏನವ್ವ, ಮಕ್ಳಿಗೆ ಯಾವ ಥರ ಮಾತಾಡಬೇಕು ಅಂತ ಗೊತ್ತಾಗಲ್ಲ ನಿನಗೆ?
ಲೋ, ನಿನ್ಗೆ ನಿಜಕ್ಕೂ ಮಾನ ಮರುವದೇನದು ಇದ್ದದ್ಲ ಇದ್ದದ ಇದ್ದದ ಇಲ್ವೋ ಹೇಳಕ್ ಮುಂಡೆ ಮಗನೇ ನಿನಗೆ. ನಿನ್ ಕೇಡ್ ಬಂದೋಗ, ನಿನ್ಗೆ ಹೊತ್ಕೊಂಡು ಹೋಗ, ನಿನ್ಗೆ ಬರ್ಬರ್ ಬಂದೋಗ, ನಿನ್ಗೆ ಎಲ್ಲ ಕೇಡ್ ಬಂದಿರೋದು ನಿನಗೆ ತೊಡಗಲ್ಲ ನನ್ನ ಮಗನೇ. ಯಾರಿಗೋ ಹುಟ್ಟಿರೋ ಮಕ್ಕಳ ನನ್ನ ಮಕ್ಕಳು ಅಂತ ನೀನು ವಾಲಾಡು ವಾಲೆ ಕಳ್ಕೊತ ಕೂತಿದ್ದಿಲ್ಲ, ತೊಡಗಲ್ಲ. ನಿನ್ಗೆ ಏನು ಬಂದಿರೋದು ರೋಗ? ಎಷ್ಟೇ ಆದ್ರೂ ಕಂಡರೋ ಕಂಡರ್ ಮಕ್ಳೇಕಲ್ಲ ಅಲಕಲ್ಲ. ನೀನು ಎರಡು ಮಕ್ಳಿರೋ ತಾಯಿ ಕರ್ಕೊ ಬರ್ಬೇಕಾಗಿತ್ಲ ಲೋಪರ್ ನನ್ನ ಮಗನೇ. ನೀನು ಬಾರಿ ಮುಣ್ಣಾಕ ನಾನು ನೋಡ್ಬಿಟ್ಟು ಮಾಡ್ತಿದ್ದೀವ ಎಲ್ಲಾರು ಎಣ್ಣ. ಹಾಂ, ನಮಗೆ ಸರಿ ಸಮಾನರು ಮುಂದ್ಗಡೆ ನಾಟ್ರ ನಾಲ್ರ ಮುಂದ್ಗಡೆ ತಲೆ ಎತ್ತದಂಗೆ ಮಾಡ್ಬಿಟ್ಟಲ್ಲ ನೀನು. ಇವಳು ಕರ್ಕೊಬಂದು ಸಾಕ್ಬೇಕಾಗಿತ್ಲ ನೀನು. ನೀನು ಬಾಯಲ್ಲಿ ಮುಣ್ಣಾಕ ನಿನಗೆ ಬರ್ಬಾರ್ ಬಂದೋಗ. ಎರಡು ಮಕ್ಳಿರೋಳ್ಳ ತಂದು ಕ ಮನೇಲಿ ಇರ್ಸ್ಕೊಂಡು ನನ್ನ ಮಾನ ಮರುವುದಿಲ್ಲ ಬೀದಿಲಿ ನಿಂತ್ಕೊಂಡು ಹರಾಜಾಕ್ಬಿಟ್ಟಲ್ಲ ಮುಂಡೆ ಮಗನ ನೀನು. ನಿನ್ಗೇನು ಕೇಳಿ ಬಂದಿರೋದ್ಲ ನಿನಗೆ? ಹಾಂ, ಏನು ದುರಾಂಕಾರದಲ್ಲಿ ತೇಲ್ತಾಳಲ್ಲ ಅಂತರಕ್ಕೆ ಹೋಗಿದಂತ ನೀನು ಎರ್ತೀಯ? ಹೋಗಿದ್ದ ನಾನು. ಹಾಂ, ಎಲ್ಲ ತಕೊಂಡು ಅಷ್ಟು ಕುಂಕುಮ ಹೂವು ಸೀರೆ ಬ ಎಲ್ಲ ತಕೊಂಡು ಹೋಗಿ ಹೆಣ್ ಕೇಳಕ್ಕೆ ಹೋಗಿದ್ದಂತ ನಾನು. ಇವತ್ತು ನನಗೆ ಮರುವದಿ ಕೊಡಕ್ಕಿಲ್ವಲ್ಲ ನೀನು ಎರ್ತಿ? ನಿನ್ಗೆ ಎಲ್ಲ ಕೇಳಿ ಬಂದಿರೋದು ನಿನಗೆ? ಕಂಡರು ಹುಟ್ಟು ಮಕ್ಕಳನ್ನ ತನ್ನ ಮಕ್ಕಳು ನಂಗೆ ವಾಲಾಡಿ ವಾಲೆ ಕಳ್ಕೊತಾ ಕೂತಿದ್ಯಲ್ಲ. ನಿನ್ನ ಮಕ್ಳಾದವ ನಿನ್ನ ಮಕ್ಳಾದವ ಗುಲಾಮ. ಯಾವಾಗಲ ಬುದ್ಧಿ ಕಲಿಯೋದು ನೀನು? ಸಣ್ಣ ಬಾ ಇಲ್ಲಿ ಮುಣ್ಣಾಕ ನಿನ್ನ. ನಿನ್ಗೆ ಎಲ್ಲ ಕೇಡ್ ಬಂದಿರೋದು ನಿನಗೆ ಕೇಡ್ಗಲ್ಲ ನನ್ನ ಮಗನೇ. ಕೇಡ್ ಬಂದ್ಬಿಟ್ಟಿದ್ದದ ಕೇಡು. ಏನಾಗಿದೆ ನಿನ್ನ ರೋಗ? ಏನಾಗಿದೆ ನಿನ್ಗೆ ಬರ್ಬರ್ ರೋಗ? ಥೂ, ತೊಡಗಲ್ಲ ನನ್ನ ಮಗನೇ ಕಣ್ಣು ಹೋಗು.
ಅವ್ವ, ಎಷ್ಟು ಸಲ ಹೇಳ್ಬೇಕು ನಿನಗೆ? ನನ್ನ ಇಷ್ಟ, ನಾನು ಹೇಗಾದರೂ ಮಾಡ್ಕೋತೀನಿ, ನಿನಗೇನು ಕಷ್ಟ? ನೀನು ಅಷ್ಟು ಜವಾಬ್ದಾರಿ ಇರೋದಾಗಿದ್ರೆ ನೀನು ಹೆಣ್ಣು ನೋಡಿ ಮಾಡಬೇಕಾಗಿತ್ತು. ನಾನು ಎಷ್ಟು ವರ್ಷ ಅಂತ ಕಾಯ್ಕೊಂಡು ಕೂತ್ಕೊಳ್ಳಿ? ಮೂವತ್ತು ವರ್ಷ ತುಂಬಿ ಮೂವತ್ತೊಂದು ವರ್ಷ ನಡೀತೈತೆ, ಇನ್ನೂ ಕಾಯ್ಕೊಂಡು ಕೂತ್ಕೊಳ್ಳ? ಇದೇ ಥರ ಆದರೂ ಆಂಟಿನೂ ಸಿಗಲ್ಲ, ಆ ಥರ ಆಗುತ್ತೆ ಗೊತ್ತಾ? ಇನ್ನೊಂದು ಸ್ವಲ್ಪ ದಿನ ಆದರೆ ನನ್ನ ಪರಿಸ್ಥಿತಿ ನೀವು ಯಾರು ಕೇಳೋರಿದ್ರು? ಏನೋ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ನನ್ನ ಹೆಂಡತಿ, ನೀನೇನು ಹಿಂಗೆ ಹಿಂಗೆ ಆಡ್ತಾ ಇದೀಯ ನೀನು? ಅವ್ರಿಗೆ ಮಕ್ಕಳಂದ್ರೆ ನನಗೆ ಮಕ್ಕಳಲ್ವಾ? ಓ, ನನಗೂ ಮಕ್ಕಳನ್ನೇ ಇವರು.
ಉಂಕದ್ ಬಿಡಪ್ಪ, ಉಂಕನ್ ಬಿಡು. ಕೆಲ್ಸ ಕಮ್ಮಿ ಆಯ್ತು, ಮಕ್ಳು ಓಡ್ಸೋ ಕೆಲಸ ಕಮ್ಮಿ ಆಯ್ತು ಬಿಡು ನಿನಗೆ. ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ಅಂದವರು ಮಾನ ಮರ್ವದಿ ಹರಾಜಾಕ್ಬಿಟ್ಟಲ್ಲ ನೀನು ನಿನ್ನ ಬಾಯಲ್ಲಿ ಮುಣ್ಣಾಕ. ಅಲ್ಲ, ಅಕ್ಕ ಎಲ್ಲಿ ಹೋದ್ಲು ಯಾತಕ್ಕೆ ಹೋದ್ಲು ಅಂತ ಒಂದು ಮಾತು ಕೇಳ್ತಾ ಇಲ್ವಲ್ಲ, ಅಕ್ಕ ಕಾಣ್ತಾ ಇಲ್ಲ ಅಂದ್ಬಿಟ್ಟು ಕೇಳಿಲ್ಲ ನೀನು ಒಂದು ಮಾತಾ? ನನ್ನ ಮಗಳು ಏನು ಮಾಡಿತಿಲ್ವಲ್ಲ? ಹಾಂ, ಏನು ತಂದ್ಕೊಟ್ಟಿತ್ತಿಲ್ವ ನನ್ನ ಮಗನೇ? ಮದುವೆ ತವಿಂದನವೇ ತರೋ ಸಾಮಾನ್ಯ ಒರ್ಸಿ ಒರ್ಸಿ ನನ್ನ ತಮ್ಮಂಗೆ ಕೆಲಸ ಹಾಕಿಲ್ಲ. ಸ ನನ್ನ ತಮ್ಮ ಸೋಕೆಗಿರ್ಲಿ ಅನ್ಕೊಂಡು ಇರೋ ಬರೋದೆಲ್ಲ ಒರ್ಸಿ ಕಳಿಸ್ತಿದ್ಲಲ್ಲ, ತಿಂತಿದ್ರಲ್ಲ ಕೂತ್ಕೊಂಡು. ಜ್ಞಾನಿಲ್ವಲ್ಲ, ಎಲ್ಲಿಗೆ ಹೋಗಿದ್ದಾಳು ಅಂತ ಒಂದು ಮಾತು ಬಂದಿಲ್ವಲ್ಲ ನಿನ್ನ ಬಾಯ್ಲಿ? ಹಾಂ, ಎಲ್ಲಿ ಹೋದ್ಲು ಅಕ್ಕ ಅಂತ ಕೇಳಿದ್ಲ ನೀನು? ಕೇಳ್ದ ನೀನು?
ನನ್ನ ಹೆಂಡತಿ ಕೇಳಿದೆ, ಹೋದ್ರು ಗಂಡನ ಮನೆಗೆ ಅಂತ ಅಂದ್ಲು. ಅದರಲ್ಲಿ ನಿಮ್ಮ ವಿಶೇಷ? ಹೋಗ್ಲಿ.
ಏನು ಹೋಗಿದ್ದಾಳು ನಿಮ್ಮ ಬಾವ ಎಲ್ಲ ಹೆಣ್ಣು ನೋಡಕ್ಕೆ ಹೋಗಿದ್ದಾನಂತೆ, ಹೆಣ್ಣು ನೋಡ ಮದುವೆ ಆಗಕ್ಕೆ ಗೊತ್ತಾ? ಅದಕ್ಕೆ ಅವಳು ಹೋಗಿರೋದು. ಹೋಗ್ಯದೇನು ಏಕ್ಸಾಮ ವಿಚಾರಿಸ್ಕೊ ಬರಲ್ಲ? ಯಾಕೆ ಮದುವೆ ಅದೇ ನಮ್ಮ ಮಕ್ಕಳು ಬಿಟ್ಟು ಅಂತ ದಕ್ಷತೆ ಆಗಿದ್ರೆ ಹೋಗಿ ಕೇಳ್ಬಿಟ್ಟು ಕತ್ಲು ಪಟ್ಟಿ ಇಟ್ಕೊಂಡು ಕೇಳೋಲ್ಲ ಅವನ್ನ, ಕೇಳೋಲ್ಲ ಅವ್ನ. ಕೇಳ್ಬಿಟ್ಟು ಸರಿ ಮಾಡಲ್ಲ ಅಕ್ಕೊಂದು ಸಂಸಾರವ. ಅದು ಜವಾಬ್ದಾರಿ ಇದಲ್ಲ ನಿನಗೆ? ಹಾಂ, ಜವಾಬ್ದಾರಿ ಇದ್ದದ ಹೇಳು.
ಏನವ್ವ, ನಾನೇ ಕವ ಕೇಳಲಿ? ನಾನೇನೇ ಕೇಳಲಿ? ನಿನ್ನ ಮಗಳಿಗೆ ದುರಂಕಾರ ಜಾಸ್ತಿಯಾಗಿ ಬಂದಿದ್ದವಳು, ಅನುಭವಿಸ್ಲಿ ಬಿಡು. ನಾನೇನು ಮಾಡೋಕ್ಕಾಗುತ್ತೆ ಅದಕ್ಕೆ? ನಾನೇನು ಮಾಡೋಕ್ಕೆ ಆಗುತ್ತೆ ಹೇಳು? ಸುಮ್ಮನೆ ನನಗೆ ತಲೆ ತಿನ್ಬೇಡ ನೀನು.
ನಾನೇನು ಮಾಡೋಕ್ಕಾಗಲ್ಲ, ನಾನು ಹೇಳ್ಕೊಟ್ಟಿದ್ನ ಅವಳನ್ನ ಬಂದ್ಬಿಡು ನೀನು ಅಂತ. ದುರಾಂಕಾರ ಕಮ್ಮಿ ಇರಬೇಕು ಯಾರಿಗೆ ಆದ್ರೂ, ಜಾಸ್ತಿ ಆದರೆ ಇದೇ ಥರ ಆಗೋದು. ನಿನ್ನ ಮಗಳಿಗೇನು ಕಮ್ಮಿ ದುರಾಂಕಾರ ಅನ್ಕೋಬೇಡ, ತುಂಬ ಇದೆ ಅವಳಿಗೆ ದುರಾಂಕಾರ. ನನ್ನ ಮನೆಗೆ ನನ್ನ ಸಂಸಾರಕ್ಕೆ ಉಳಿ ಹಿಂಡಕ್ಕೆ ಬರ್ತಾಳೆ, ಅವಳಿಗೆ ನಾನು ಸಪೋರ್ಟ್ ಮಾಡಲಿ? ಎಲ್ಲಕ್ಕಿಂತ ಹೆಚ್ಚಾಗಿ ಭಾವ ಏನು ಅವ್ರಿಗೆ ಕಿರುಕುಳ ಕೊಟ್ಟಿರಲಿಲ್ಲ ಅವಳಿಗೆ. ಏನು ಬೇಕು ಅದನ್ನೇ ತಂದು ಕೊಡ್ತಿದ್ರು, ಚೆನ್ನಾಗಿ ನೋಡ್ಕೊಂಡಿದ್ರು. ಇವಳು ಇರೋಕ್ಕಾಗ್ದಾನೆ ಇವಳು ಬಂದರೆ ಅದಕ್ಕೆ ನಾನು ಜವಾಬ್ದಾರಿ ಆಗೋಕ್ಕಾಗಲ್ಲ. ಇವತ್ತು ನನ್ನ ಮಕ್ಕಳಿದ್ದಾರೆ, ನನ್ನ ಸಂಸಾರ ಇದೆ, ನಾನು ಸಾಕಬೇಕು. ನನಗೆ ನನ್ನ ಸಂಸಾರದ ಹೊರೆ ಜಾಸ್ತಿ ಆಗಿದೆ, ನಾನು ಬೇರೆಯವ್ರ ಬಗ್ಗೆ ಎಲ್ಲ ತಲೆಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ.
ಥೂ, ನಿನ್ ಜನ್ಮಕ್ಕೆ ಬೆಂಕಿಕ್ಕ. ಯಾರಿಗೋ ಹುಡ್ತಾವ ವಾಲಾಡ್ತಾ ಕುಂತಿದ್ದೀರ ಉಂಡೆ ಮಗನೇ. ನೀನು ಉಡ್ಸ್ಬಿಟ್ಟಿರಿ ಇನ್ಯಾವ ಮಟ್ಟಿಗೆ ಆಡ್ತಿದ್ಲ ನೀನು? ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ. ಅಯ್ಯೋ ಲೋಪ ನನ್ನ ಮಗನೇ ಕಣ್ಣು ಹೋಗು. ಮಾತಾಡೋದು ನೋಡು, ಮಾತಾಡೋದು ಎಷ್ಟು ಮಟ್ಟಿಗೆ ಮಾತಾಡ್ತಾನೆ. ಹ್ಞೂ, ತೊಡಗಲ್ಲ ಹೋಗು.
ಏನವ ಹಿಂಗೆಲ್ಲ ಮಾತಾಡ್ತೀನಿ ನನ್ನ ಮಕ್ಳ ಬಗ್ಗೆ ನೀನು? ನನ್ನ ಮಕ್ಕಳ ಬಗ್ಗೆ ಇನ್ನೊಂದು ಮಾತಾಡಿದ್ರು ನಾನು ಸುಮ್ಮನೆ ಇರಲ್ಲ ನಿನಗೆ. ಏನು ಅನ್ಕೊಂಡಿದ್ದೆ ನೀನು? ಯಾಕೆ ಮಾತಾಡ್ತೀನಿ ನನ್ನ ಮಕ್ಳ ಬಗ್ಗೆ ನೀನು? ನನ್ನ ಮಕ್ಕಳ ಬಗ್ಗೆ ಮಾತಾಡೋಂಥ ಯೋಗ್ಯತೆ ಇದೆ ನಿನಗೆ? ಏನಕ್ಕೆ ಮಾತಾಡ್ತೀನಿ ನೀನು?
ಬಿಡ್ಲೆ, ಯೋಗ್ಯತೆ ಇಲ್ಲ ಯೋಗ್ಯತೆ ಇಲ್ಲ ಕತ್ಬಿಡು ಮಾತಾಡಕ್ಕೆ ನಿನ್ನ ಮಕ್ಕಳ ಬಗ್ಗೆ. ಅಲ್ಲ ಮಕ್ಕಳು ಮಕ್ಕಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಎಲ್ಲ ಕಂಡವ್ರು ಕೊಡ್ತಾವ. ಇನ್ನು ನೀನೇ ಉಡ್ಸ್ಬಿಟ್ಟಿರಿ ಇನ್ಯಾವ ಮಟ್ಕು ವಾಲಾಡ್ತಿದ್ದೋ. ಹೋಗು ಹೋಗು, ಉದ್ಧಾರ ಐತೆ ಕಣ, ಉದ್ಧಾರ ಬಂದೇನು ನೀನು ಉದ್ಧಾರ ಐತೆ ಆಗ ನಾನೇ ಹೇಳ್ಕೊಡ್ತೀನಿ.
ನೋಡವ್ವ, ಇನ್ನೊಂದು ಸಲ ನನ್ನ ಹೆಂಡತಿ ಬಗ್ಗೆ ನನ್ನ ಮಕ್ಕಳ ಬಗ್ಗೆ ಮಾತಾಡಿದ್ರಂತೂ ನಾನು ಸುಮ್ಮನೆ ಇರಲ್ಲ, ನಿನ್ನ ಮನೆಯಿಂದ ಹಚ್ಚಿ ಕೊಡಿಸ್ಬಿಡ್ತೀನಿ. ಈಗೂ ಮನೆ ನನ್ನ ಹೆಸರಲ್ಲೈತೆ ಗೊತ್ತಾ?
ಬಾಲ ನಡ್ಲ ಪಟೇಲಪ್ಪ ಅಂತ ಕೊಪ್ಪಿಸ್ತೀನಿ. ಹಿಂಗ ಅಂತವನೇ ಅನ್ಬಿಟ್ಟು ಯಾರು ಮಕ್ಳು ಹೋಗ್ದಾರ ನೋಡ್ತೀನಿ ನಾನುವೇ.
ನಾನೇನು ಕಾಲ್ಗೆಲ್ಲ ಬರಲಿ, ನೀನೇ ಹೋಗಿ ಸಾಯೋಗು ನೀನು. ನೀನು ಇರೋದಕ್ಕೆ ಸತ್ಬಿಟ್ರೆ ಒಳ್ಳೇದು ನೀನು. ಏನು ಹಿಂಗೆ ಆಡ್ತೀಯ? ನನ್ನ ಮಕ್ಕಳು ನನ್ನ ಹೆಂಡತಿ ಕಂಡ್ರಾಗಲ್ವಲ್ಲ. ನೋಡವ್ವ, ನನ್ನ ಹೆಂಡತಿ ಮಕ್ಕಳ ಹತ್ರ ನೀನು ಅಡ್ಜಸ್ಟ್ ಮಾಡ್ಕೊಂಡು ಇರೋದಿದ್ರೆ ಇರ್ಬೋದು, ಇಲ್ವಾ ನಿನಗೆ ಮಾನ ಹೋಗುತ್ತೆ ಅಂದರೆ ಹೋಗು ನೀನು. ನಿನ್ನ ಮಗಳ ಮನೆ ಹೋಗು. ಇನ್ನು ನನ್ನ ಒಬ್ಬನ್ನೇ ಎತ್ತಿದೀಯ ನೀನು, ಅವಳನ್ನೇ ಎತ್ತಿಲ್ವಾ? ಹೋಗಿರೋಗು ಅವಳ ಹತ್ರ. ಒಬ್ಬನೇ ಸಾಕಬೇಕು ಅನ್ನೋ ಕಾನೂನಿಲ್ಲ. ಅವಳು ಎತ್ತಿದೆಯಲ್ವಾ ನೀನು, ಹೋಗಿ ಸಾಕ್ತಾಳೆ ಅವಳು. ಸುಮ್ಮನೆ ತಲೆ ತಿನ್ಬೇಡ ನೀನು ನನಗೆ. ನನ್ನ ಮಕ್ಕಳು ಸಾಕಬೇಕು, ನನ್ನ ಹೆಂಡತಿ ಸಾಕಬೇಕು, ಅಷ್ಟೇ ನಂಗೆ ಜವಾಬ್ದಾರಿ, ಬೇರೆ ಯಾವುದು ಬೇಡ ನನಗೆ.
ಎತ್ತವರು ಬೇಡ ನಿನಗೆ, ಅವಳೇ ಸಾಕು ಅಲ್ವಾ? ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕ ಹೋಗೋ ಮುಂಡೆ ಮಗನೇ, ಹೋಗು ಹೋಗು. ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡು, ಎಷ್ಟು ಮಟ್ಟಿಗೆ. ನಾಚಿಕೆ ಮಾನ ಅಮರ್ಬದಿ ಅನ್ನೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲಕಲ್ಲ ನೀನು ನಿಜಕ್ಕೂ. ಯಾವುದು ಇಲ್ದವತ್ತಿಗೆ ಹಿಂಗೆ ಮಾತಾಡ್ತಿರೋದು ನೀನು. ನೀನು ತೊಡಗಲ್ ಬಾಯಲ್ಲಿ ಮುನ್ನಾಕಂದಾರು ಸಣ್ಣಕ್ತಿ ಮುಂಡೆ ಮಗನೇ, ಹೊಸಿನ ಯಾವಾಗ ಬುದ್ಧಿ ಕಲಿ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು ಅಲ್ಲ. ಬಂದವನೇ ನೋಡಿ ಎಷ್ಟು ಮಟ್ಟ ಬಂದವನೇ, ಮಿಕ್ ಮೇರಿ ಮಿಕ್ ಮೇರಿ ಮಾತಾಡ್ತಿದ್ದಿಲ್ಲ ನೀನು. ಮಿಕ್ ಮೇರಿ ಮಿಕ್ ಮೇರಿ ಮಾತಾಡ್ತಿದ್ದೀಯ ತೊಡಗಲ್ಲ ನೀನು. ಏನು ಮಾತಾಡಿಲ್ಲ ನೀನು? ಏನು ಮಾತಾಡಿಯ ನೀನು?
ಏನವ ಏನು ಅಂತ ನಾನು ಈಗೇ ಮಾತಾಡೋದು? ಏನಿವಾಗ ಏನು ಮಾಡ್ತೀಯ ನೀನು? ಏನು ಮಾಡ್ಕೊಳಕ್ಕಾಗುತ್ತೆ ನೀನು? ಇವೇ ನನ್ನ ಮಕ್ಕಳು, ಅವಳೇ ನನ್ನ ಹೆಂಡತಿ, ಏನಿವಾಗ?
ಹೋಗಪ್ಪ ಹೋಗು ಸಾಕು, ನಿನ್ನ ಎತ್ನಾಲ ನನಗೆ ಬುದ್ಧಿಲ್ಲ, ಹೋಗು ಹೋಗು. ಪಡ್ಕೋಬೇಕು ಯಾತ್ರ ತಕೊಂಡು ಕತೆ. ಅಯ್ಯೋ ಶಿವನೇ, ನನ್ನ ಮಗ ಕೆಲಸ ಮಾಡಿದ್ರೆ ಎಲ್ಲಿ ಕರ್ಗದನ ಅನ್ಕೊಂಡು ಕೆಲಸಕ್ಕೂ ಕಳಿಸ್ತಾನೆ, ಕ್ಯಾಂಪ್ ಕೊಟ್ಟಾರೆ ನನ್ನ ಮಗ ಅನ್ಬಿಟ್ಟು ಸಾಕುದ್ನಲ್ಲ. ಅದಕ್ಕೆ ನನ್ನ ಮಗಳು ಅದೆಷ್ಟು ಮಾಡಿದಾಳ ತಮ್ಮ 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 ಅಂತವ. ಅಲ್ಲಿ ತರೋ ಸಾಮಾನು ಗೀಮಾನು ಎಲ್ಲ ತುಂಬಿ ತುಂಬಿ ಕಳ್ಸೋಳು. ಅವ ತಮ್ಮನ ಏನು ಕೇಳ್ಬೇಡಕನವ ಸಾಮಾನು ನೀನು ಅಂತ. ನನ್ನ ಮಗಳನ್ನ ಒಂದು ತಿಂಗಳು ಇಸ್ಕೊಳಕ್ಕಾಗ ನೀವಲ್ಲ ನೀನು ಹೇಗಿತ್ತೆಗೆ ಇಷ್ಟೆಲ್ಲ ಮಾತಾಡ್ತೀನಿ ನೀನು? ಅಲ್ಲ ಯಾರಿಗೋ ಹುಟ್ಟಿರೋ ಮಕ್ಕಳು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ವಾಲಾಡ್ತೀಯಲ್ಲ ನೀನು. ನೀನು ಬಾಯಲ್ಲಿ ಮುನ್ನಾಕ ಏನು ಕೇಳಿ ಬಂದಿರೋದು ನಿನಗೆ ಅಂತ? ಕೇಳಿ ಬಂದಿರೋದಕ್ಕೆ ಕಲ ಹಿಂಗೆ ಆಡ್ತಾರದು ನೀನೆಲ್ಲೋ. ಕೇಳಿ ಬಂದಿರೋದಕ್ಕೆ ತೊಡಗ ನನ್ನ ಮಗನೇ. ಕೇಳಿ ಕಾಲಿಗೆ ಅದೇನು ಕೇಳ್ಗಾಗ ನಾನು ಮೊಟ್ಟೆ ಇತ್ತು ನನಗೆ ಆಡ್ತಾ ಕುಂತವನೆ ಅವತಾರವ. ಏನಾರು ಮಾಡ್ಕೋಗ್ರಪ್ಪ, ನಮ್ಗೇನು ನಮಗೇನು ಉಗ್ಯಾರಿಲ್ವ? ಯಾರು ಕ್ಯಾಪಸ್ ಮಕ್ ಉಗಿರಿಲ್ವಾ?
ಮದುವೆಗೆ ಯಾರು ಮಕ್ಳಿರೋ ಕರ್ಕ ಬಂದಿದ್ದೀರ ನಿನ್ನ ಬಾಯಿ ಮುನ್ನಾಕ ಅಂತ. ನಿನ್ನ ಸಣ್ಣಕ್ಕೆ ಬಾಯಿ ಮುನ್ನಾಕ ನಿನ್ನ ಹೆಂಗೆ ಮಾತಾಡ್ತಾನೆ ನೋಡಿ, ಹೆಂಗೆ ಮಾತಾಡ್ತಾನೆ. ನಾಚಿಕೆ ಮಾನ ಅಮರ್ವದಿ ಏನಾರು ಇದ್ದಿದ್ರೆ ಸರಿಯಾಗಿರೋದು. ಏನು ಇಲ್ದ ನಿಂತಿದ್ದೀರ, ಅದಕ್ಕೆ ಹಿಂಗೆಲ್ಲ ಮಾತಾಡೋದು ನೀನು. ನಿನ್ನ ಬಾಯಿ ಮುನ್ನಾಕ ಹೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು. ನನಗೆ ಏನಾಗಬೇಕು? ಸುಮ್ಮನೆ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ನೀನು ಅಷ್ಟೇ, ಜಾಸ್ತಿ ಮಾತಾಡಿ ತಲೆ ತಿನ್ಬೇಡ ನೀನು. ಹಾಕಿದ್ದ ತಿನ್ಕೊಂಡು ಬಿದ್ದಿರೋದು ಕಲಿ ನೀನು, ಜಾಸ್ತಿ ಮಾತಾಡಬೇಡ. ಏನಾಗಿದೆ ನನಗೇನಾಗಿದೆ? ಮನೆ ಹೆಂಡ್ತಿ, ಎರಡು ಮಕ್ಕಳು, ಏನು ಕಮ್ಮಿ ಆಗಿದೆ ನನಗೆ? ನಾನು ತುಂಬ ಹ್ಯಾಪಿಯಾಗೇ ಇದ್ದೀನಿ ನಾನು. ಇದೊಳ್ಳೆ ಸರಿ ಆಯ್ತಲ್ಲ, ನೀನೇ ಹಿಂಗೆ ಆಡ್ತಾ ಇದೆಯಾ? ನಾನೇ ಖುಷಿಯಾಗಿದ್ದೀನಿ, ನಿನಗೇನು ರೋಗ ಬಂದಿರೋದು? ನೀನು ಮೊಮ್ಮಕ್ಕಳು ನೋಡ್ಕೊಂಡು ಆರಾಮಾಗಿರು ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು.
ತೀಟ್ ಬಂದದೆ ಕಂಡವ್ರು ಹುಡ್ತಾ ನೋಡ್ಕೊಂಡು ಕುತ್ಕೋತೀನಿ ಬಾ. ಅವ ಆಟ ಆಡ್ಸ್ಕೊಂಡು ಕುತ್ಕೋತೀನಿ ಬಾ. ನಂಗೆ ತೀಟ್ ಬಂದದೆ ಕಲ. ಯಾರಿಗೋ ಹುಡ್ತಾವ ನನ್ನ ಮೊಮ್ಮಕ್ಳು ಅನ್ಕೊಳಕ್ಕೆ. ನಿನಗಾರ ಹುಚ್ಚು ಬರೋದು ನಿನಗೆ, ನಿನಗಾರ ತಲೆಕೆಟ್ಟೋಗಿರ್ಬೇಕು ನಿನಗೆ. ಅದಕ್ಕೆ ಆಡ್ತೀಯ ನೀನು? ನನಗೆ ತಲೆಕೆಟ್ಟೋಗಿದ್ದದು ನನಗೆ. ಓ ಇದೊಳ್ಳೆ ಸರಿ ಆಯ್ತಪ್ಪ, ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು. ನಿನ್ಗೆ ತೀಟಿದ್ರೆ ನೀನು ನೋಡ್ಕೊಂಡು ನೀನು ಅವ ನನಗೆ ಹೇಳಕ್ ಬರ್ಬೇಡ ನೀನು. ನಿನ್ನ ಬಾಯಲ್ಲಿ ಮುನ್ನಾಕ.
ಸರಿ ಬಿಡವ, ನಿನ್ಗೆ ಇಷ್ಟ ಇಲ್ಲ ತಾನೇ, ನೀನು ಮಾತಾಡೋಕೆ ಹೋಗ್ಬೇಡ. ಆಗಿದ್ದ ತಿನ್ಕೊಂಡು ಬಿದ್ದಿರು. ಅದು ಬಿಟ್ಬಿಟ್ಟು ಮಕ್ಕಳು ಬೈಯೋದು, ಅವಳಿಗೆ ಬೈಯೋದು, ಆ ಥರ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನಾನು ಸುನಂದ ಅವ್ರನ್ನ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ, ಅದನ್ನ ಅರ್ಥ ಮಾಡ್ಕೊಂಡು ನೀನು.
ಅಯ್ಯೋ ಅಯ್ಯೋ ಕಾಣೆ ಕಣಪ್ಪ, ತಿರ್ಕೆ ಮುಡದೆ ಹೋಗು, ಹೋಗಿ ಏನಾರು ಮಾಡ್ಕೊಂಡು ಹಾಳು ಬಿದ್ದು ಹೋಗು. ನನಗೆ ಏನಾಗಬೇಕು? ಏನೋ ಬುದ್ಧಿ ಹೇಳ್ಕೊಡಕ್ಕೆ ಬರೋ ಗುತ್ ಕಲ್ಸಾಯ್ತಿದ್ರು ಅಂತ ಕೇಡಾರ್ ಕೇಡ್ಗಾಲ ಕೇಡ್ ಬಂದದ ನಿನ್ಗೆ. ಅದಕ್ಕೆ ಆಡ್ತಿದ್ದಿ ಕಣ ನೀನು. ಹೋಗು, ಏನಾರು ಮಾಡ್ಕೊಂಡು ನಮ್ಗೇನು.
ಬಾಯ್ ಮುಚ್ಕೊಂಡು ಕುತ್ಕೋ, ಜಾಸ್ತಿ ಮಾತಾಡಬೇಡ. ಬಾಯ್ ಪುಟಾಣಿಗಳ ಮಕ್ಕಳ, ನಾನು ಹೊರಡ್ತೀನಿ.
ಆಯ್ತು ಅಪ್ಪ, ಹೋಗ್ಬಿಟ್ ಬಾ ತಾತ.
ಬಾಯ್ ಮಕ್ಕಳ, ಪುಟಾಣಿಸ್, ಬಾಯ್ ಬಾಯ್. ನಿಮಗೆ ಬರಬೇಕಾದ್ರೆ ತಿಂಡಿ ತರ್ತೀನಿ, ಓಕೆನಾ?
ಓಕೆ ಪಪ್ಪ.
That's like good girl.
ಥೂ, ಇಂಗ್ಲೀಷ್ ಬೇರೆ ಮುಡಕ್ಕೆ ಇಂಗ್ಲೀಷು ಇಂಗ್ಲೀಷನ್ನೆಲ್ಲ ಓದ್ಕೊಳ್ಳಿ ಅಂದ್ಬಿಟ್ಟು ಸೇರ್ಸಂದ್ರೆ ಅತ್ತೆ ಈ ಬುದ್ಧಿ ಕಲ್ತ್ಕೊಂಡಿದ್ದಾನೇನೋ. ಬಾಯಲ್ಲಿ ಮುನ್ನಾಕ ಇವನ್ನ. ಕಂಡವ್ರ ಮಕ್ಳಿಗೂ ಹಾಲಾಡ್ತಾ ಕುಂತಾನ. ನಿನ್ಗೆ ಏನು ಕೇಳಿ ಬಂದಿರೋದು ಇವನಿಗೆ? ಇವ್ನ ಮಕ್ಳು ಅನ್ಸ್ಕೊಂಡವ ಮಕ್ಕಳು ಬರಬಾರ್ದು ಬಂದು ಹೋಯ್ತದೆ ಇವನಿಗೆ. ಯಾಕೆ ಕೊಟ್ಟೋಯ್ತಾನೆ? ಬಾಯಲ್ಲಿ ಮುನ್ನಾಕ ಇವನ. ಏನಾರು ಮಕ್ಕಳು ಹಾಲು ಬಿದ್ದೋಗ್ಲಿ, ನನಗೆ ಏನು ಹೇಳೋದು? ನನ್ನ ಮಾತು ಕೇಳಕ್ಕಿಲ್ಲ.
ಬಾಯ್ ಪುಟಾಣಿಗಳ, ಬಾಯ್ ಮಕ್ಕಳ. ಅಮ್ಮನಿಗೆ ಕೇಳಿದೆ ಅಂತ ಹೇಳಿ.
ಹ್ಞೂ ಅಪ್ಪ, ಹೇಳ್ತೀವಿ. ಬಾಯ್ ಅಪ್ಪ.
ಬಾಯ್ ಮಕ್ಕಳ, ಬಾಯ್.
ಬಾಯ್ ಅಪ್ಪ.
ಬಾಯ್ ಬಾಯ್ ಮಕ್ಕಳ. ನಿಮ್ಮ ಬಿಟ್ಬಿಟ್ಟು ಕೆಲಸಕ್ಕೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ. ನನ್ನ ಪುಟಾಣಿಗಳು ಎಷ್ಟು ಕ್ಯೂಟ್ ಆಗಿದ್ದಾರೆ. ಬಾಯ್ ಮಕ್ಕಳ.
ಕಂಡವ್ರು ಬಿಡ್ತಾವಲ್ವಾ, ಕ್ಯೂಟ್ ಆಗಿರ್ತಾವ ಬಿಡು. ನಿನ್ನ ಬಾಯಲ್ಲಿ ಮುನ್ನಾಕ ಹೋಗೋಗು, ಉದ್ದಾರ ಐತಿ ಕಣ, ಉದ್ದಾರ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.